ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Lakshmi Ganesh. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬ್ರೇಕ್ಫಾಸ್ಟ್ಗೆ ಗ್ರೀನ್ ಪಲಾವ್ ಮಾಡೋಣ. ಗ್ರೀನ್ ಪಲಾವ್ ಅಂದರೆ ವೆಜಿಟೇಬಲ್ ಪಲಾವ್. ಮೊದಲಿಗೆ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತು ಸಣ್ಣಗೆ ಹಚ್ಚಿರೋ ಅಂಥ ಶುಂಠಿ. ಶುಂಠಿ ಆದಮೇಲೆ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬಂದು ನಿಮಗೆ ಖಾರಾಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಹಸಿಮೆಣ್ಸಿನ್ಕಾಯಿ ಆಗಿದ ನೆಕ್ಸ್ಟು ಪುದೀನ, ಒಂದು ಈ ಪುದೀನ ಸೊಪ್ಪು ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೆಕ್ಸ್ಟ್ ಬಂದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಇದು ಗ್ರೀನ್ ಪಲಾವ್ ಆಗಿರೋದ್ರಿಂದ ಪುದೀನ ಜಾಸ್ತಿ ತಗೊಳ್ಳಿ. ಮತ್ತು ನೆಕ್ಸ್ಟ್ ಬಂದು ಗ್ಯಾಸ್ ಮೇಲೆ ಕುಕ್ಕರ್ ಇಡೋಣ. ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಹೇಗೆ ಮಾಡೋದು ಅಂತ. ಈ ಕುಕ್ಕರ್ ತೊಗೊಂಡು ಗ್ಯಾಸ್ ಮೇಲೆ ಇಟ್ಟೆ. ನೆಕ್ಸ್ಟ್ ಬಂದು ನಾನು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಂದು ಇದು ಬಂದು ಪಾಕೆಟ್ ಎಣ್ಣೆ ಅಲ್ಲ, ನನ್ನ ಮನೇಲೇ ಕಡಲೆ ಬೀಜ ತೊಗೊಂಬಂದು ಎಣ್ಣೆ ಮಾಡಿಸಿರೋದು. ತುಂಬ ಚೆನ್ನಾಗಿದೆ, ಟೇಸ್ಟಾಗಿರುತ್ತೆ ಒಂದು ಎಣ್ಣೆ, ಮತ್ತು ಕೆಮಿಕಲ್ ಫ್ರೀ ಆಯಿಲ್. ನಾನು ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಒಂದು ಬಿಸಿ ಆಗಬೇಕು. ಎಣ್ಣೆ ಬಿಸಿ ಹಾಕ್ತಿದ್ದಂಗೆ ನಾನು ಬಂದು ಪಲಾವ್ಗೆ ಮಸಾಲೆಗೆ ಏನೇನು ಹಾಕಬೇಕು, ಒಂದು ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸು ಮತ್ತು ಸೋಂಪು ಮತ್ತು ಕಲ್ಲುವ್ವ, ಪಲಾವ್ ಎಲೆ ಒಂದು ಎಲ್ಲನೂ ಒಂದು 2ರಿಂದ 3 ಈ ಥರ ತೊಗೊಂಡಿದ್ದೀನಿ. ಬಿಸಿ ಎಣ್ಣೆಯಲ್ಲಿ ಇದೆಲ್ಲ ಫುಲ್ ಹಾಕಿದೆ. ಹಾಕಿದ ತಕ್ಷಣ ಆ ಒಂದು ಸ್ಮೆಲ್ಲು ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಆ ಒಂದು ಮಸಾಲೆ ಸ್ಮೆಲ್ ಘಮ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ನೀವು ಸ್ವಲ್ಪ ಅದನ್ನ ರೋಸ್ಟ್ ಮಾಡಬೇಕು. ಅದು ರೋಸ್ಟ್ ಆಗ್ತಿದ್ದಂಗೆ ಈರುಳ್ಳಿ, ನಾನು ಒಂದು ಈರುಳ್ಳಿ ತೊಗೊಂಡು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಕರಿಬೇವು. ಕರಿಬೇವು ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ನೆಕ್ಸ್ಟು ಅದು ಚೆನ್ನಾಗಿ ಫುಲ್ಲೆಲ್ಲ ಫ್ರೈ ಆಗಬೇಕು. ನಾನು ಹಾಗೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದು ಫ್ರೈ ಆಗ್ತಿದೆ, ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಚೆನ್ನಾಗಿ ಫ್ರೈ ಆಗಲಿ. ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಫುಲ್ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ಬಂದು ನಾನು ಒಂದು ಟೊಮೆಟೊ ತೊಗೊಂಡು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಅದನ್ನು ಅದರಲ್ಲೇ ಹಾಕಿ ಮಿಕ್ಸ್ ಮಾಡಿ. ಹಾಗೆ ಆ ಟೊಮೆಟೊನೂ ಅಷ್ಟೇ ತುಂಬ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಸಾಫ್ಟ್ ಆಗ್ತಿದ್ದಂಗೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಇದನ್ನು ಫುಲ್ ಒಂದೇ ಸಮನೆ ಅದು ನಾವು ಮಿಕ್ಸ್ ಮಾಡ್ತಿದ್ರೂ ಅದು ಬೇಗ ಸಾಫ್ಟ್ ಆಗಲ್ಲ. ಒಂದು ಸ್ವಲ್ಪ ಹೊತ್ತು ಬಿಟ್ಟಾಗ ಆ ಬಿಸಿಗೆ ಬೇಗ ಒಂದು ಸಾಫ್ಟ್ ಆಗುತ್ತೆ ಟೊಮೆಟೊ. ಫುಲ್ ಎಲ್ಲ ಚೆನ್ನಾಗಿ ಬೇಯ್ತಿದ್ದಂಗೆ ನೋಡಿ, ಈಗೆಲ್ಲ ಫುಲ್ ಸಾಫ್ಟ್ ಆಗಿದೆ. ಚೆನ್ನಾಗಿ ಟೊಮೆಟೊ ಎಲ್ಲ ಬೆಂದಿದೆ. ಸೊ ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಬೆಂದ ನಂತರ ನಾವು ಮಿಕ್ಸ್ ಮಾಡಿಟ್ಟು ರುಬ್ಕೊಂಡಿದ್ರಲ್ವ ಬೆಳ್ಳುಳ್ಳಿ ಮತ್ತು ಶುಂಠಿ, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸೊ ಇದೆಲ್ಲ ಬಂದು ಹೀಗೆ ಹಾಕ್ತಿದ್ದೀನಿ ನಾನು. ಇದು ಹಾಕಾದಮೇಲೆ ಇದು ಬಂದು ಫುಲ್ ಎಲ್ಲ ಹಸಿದೆ ಹಾಕಿ ರುಬ್ಬಿದ್ದೀರಿ ಅಲ್ವಾ, ಸೊ ಅದರಿಂದ ಅದು ಚೆನ್ನಾಗಿ ಆ ಒಂದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆ ರೀತಿ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಫ್ರೈ ಆಗಿದೆ, ಈಗ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಈಗ ಬಂದು ನಾನು ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿ ಎಲ್ಲ ಫುಲ್ ಎಣ್ಣೆ ಬಿಟ್ಕೊತಾ ಇದೆ. ಹಾಗೆ ಎಲ್ಲನೂ ಹಸಿ ಸ್ಮೆಲ್ಲೆಲ್ಲ ಹೋದರೆ ಅದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಹಾಗೆ ಇರುತ್ತೆ ಪಲಾವಲ್ಲಿ. ಸೊ ಅದರಿಂದ ಅದು ಚೆನ್ನಾಗಿ ರೋಸ್ಟ್ ಆಗಬೇಕು. ನೆಕ್ಸ್ಟ್ ಬಂದು ಒಂದು ಹಾಫ್ ಸ್ಪೂನ್ ಅರಿಶಿನ ಪೌಡರ್ ಹಾಕ್ಬಿಟ್ಟು ಸೊ ಇದನ್ನು ಫುಲ್ ಎಲ್ಲ ಮತ್ತೆ ಮಿಕ್ಸ್ ಮಾಡ್ತಿದ್ದೀನಿ ಎಲ್ಲನೂ. ಅದು ಕೆಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಮತ್ತು ಮೇಲೆ ಹಸಿ ಹಾಗೆ ಇರುತ್ತಲ್ವ, ನೀವು ಒಂದು ಸ್ವಲ್ಪ ಆಗಾಗ ಮಿಕ್ಸ್ ಮಾಡ್ತಿದ್ರೆ ಫುಲ್ ಎಲ್ಲ ಕಡೆ ಫುಲ್ ನೀಟಾಗೆಲ್ಲ ಬೇಯುತ್ತೆ. ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಿರಬೇಕು. ಸೊ ಹೀಗೆ ಬಂದು ಚೆನ್ನಾಗಿ ಎಣ್ಣೆ ಬಿಡ್ತಿದೆ. ಇದಕ್ಕೆ ಬಂದು ಧನಿಯಾ ಪೌಡರ್, ನಾನು ಧನಿಯಾ ಪೌಡರ್ ಒಂದು ಅರ್ಧ ಸ್ಪೂನ್ ಹಾಕ್ತಿದ್ದೀನಿ, ಜಾಸ್ತಿ ಇದು ಅದು ಅಷ್ಟೇ ಆಪ್ಷನಲ್ಲು. ಸೊ ಅದರಿಂದ ನಾನು ಅರ್ಧ ಸ್ಪೂನ್ ಹಾಕಿದೆ. ಸೊ ಇದು ಫುಲ್ ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ ಮತ್ತು ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆದರೆ ಆಗಲಿ ಅಂತ. ಸೊ ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಮತ್ತು ಎಣ್ಣೆನೂ ಅಷ್ಟೇ ಚೆನ್ನಾಗಿ ಬಿಡ್ತಿದೆ. ಈಗ ಬಂದು ನಾನು ತರಕಾರಿ ಹಾಕ್ತಿದ್ದೀನಿ. ತರಕಾರಿ ನನಗೆ ಬೀನ್ಸು ಮತ್ತು ಕ್ಯಾರೆಟ್ ಎರಡೇ ಇತ್ತು ಮನೆಯಲ್ಲಿ. ಸೊ ಅದರಿಂದ ನಾನು ಇದೆರಡೇ ಹಾಕ್ತಿದ್ದೀನಿ. ನಿಮಗೆ ಬೇಕಾದರೆ ಬೀನ್ಸ್, ಕ್ಯಾರೆಟ್, ಬಟಾಣಿ ಮತ್ತು ನೌಕೋಲ್ ಮತ್ತು ಡಬಲ್ ಬೀನ್ಸ್ ಅಂತ ಬರುತ್ತೆ ಪಲಾವ್ಗೆ, ಅದು ತುಂಬ ಯೂಸ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಸೊ ಇದೆಲ್ಲ ಮಿಕ್ಸ್ ಮಾಡಿ ಹಾಕೋದನ್ನು ತುಂಬ ಚೆನ್ನಾಗಿ ಬರುತ್ತೆ ಪಲಾವು. ಬಟ್ ನನ್ನ ಹತ್ರ ಬೀನ್ಸು ಕ್ಯಾರೆಟ್ ಎರಡೇ ಇತ್ತಲ್ವ, ಸೊ ಅದರಿಂದ ನಾನು ಇದು ಎರಡು ಮಾತ್ರ ಹಾಕ್ತಿದ್ದೀನಿ ಅಷ್ಟೇ. ಇದನ್ನು ತರಕಾರಿನ ತುಂಬ ಫ್ರೈ ಮಾಡಬೇಡಿ. ನೀವು ಈಗಲೇ ಫ್ರೈ ಮಾಡಿಬಿಟ್ರೆ ಮತ್ತು ವಿಸಿಲ್ ಕೂಗಿದ್ಮೇಲೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ ತರಕಾರಿ. ಸೊ ನೆಕ್ಸ್ಟ್ ಬಂದು ಅಕ್ಕಿ ಬಂದು ನಾನು 1.5 ಗ್ಲಾಸ್ ತೊಗೊಂಡಿದ್ದೀನಿ. ಅಕ್ಕಿ ಬಂದು 1.5 ಗ್ಲಾಸ್ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಸೊ ಅಕ್ಕಿ ಹಾಕಾದ್ಮೇಲೆ ಆ ಮಸಾಲೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಫುಲ್ಲು ಮಿಕ್ಸ್ ಆಗ್ತಿದೆ. ನೆಕ್ಸ್ಟ್ ಬಂದು ನಾನು 1 ಗ್ಲಾಸಿಗೆ 2 ಗ್ಲಾಸ್ ನೀರು. ಸೊ ಅದು ಮೆಜರ್ಮೆಂಟ್ ಯಾವತ್ತೂ ಅಷ್ಟೇ ಕರೆಕ್ಟಾಗಿ ಹಾಕಿ. ನಾನು ಬಂದು ಕೆಲವರು ಹಾಗೆ ಒಂದು ಅಂದಾಜಿನ ಮೇಲೆ ನೀರು ಹಾಕ್ತಾರೆ, ಬಟ್ ನಾನು ಆ ಥರ ಮಾಡಲ್ಲ. 1 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ಅಂದರೆ ಕರೆಕ್ಟಾಗಿ ಆ 2 ಗ್ಲಾಸು ನೀರು ಹಾಕ್ತೀನಿ. ಈಗ ನೋಡಿ, ಇದೇ ಗ್ಲಾಸಲ್ಲೇ ನಾನು 1 ಗ್ಲಾಸ್ ಅಕ್ಕಿ, 1.5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಈಗ ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು, ಮತ್ತು ಅರ್ಧ ಗ್ಲಾಸು ಅಕ್ಕಿಗೆ ಅರ್ಧ ಗ್ಲಾಸ್ ನೀರು 2 ಸಲ ಈ ರೀತಿ ಹಾಕ್ತಿದ್ದೀನಿ. ನಾನೀಗ 2 ಗ್ಲಾಸ್ ನೀರು ಹಾಕಿದ್ದೀನಿ. ಸೊ ಅದು ತಳ ಸೀಯುತ್ತೆ ಅಂತ ನಾನು ಫುಲ್ಲೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ತಿದ್ದೀನಿ. ಇನ್ನು ಅರ್ಧ ಗ್ಲಾಸ್ ಹಾಕಿದ ಬ್ಯಾಲೆನ್ಸ್ ಇದೆ ನೀರು, ಅದನ್ನು ಹಾಕಬೇಕೀಗ, ಹಾಕ್ತಿದ್ದೀನಿ ಒಂದು ನಿಮಿಷ. ಫುಲ್ಲೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಆಗಲೇ 1 ಗ್ಲಾಸ್ 2 ಗ್ಲಾಸ್ ನೀರು ಹಾಕಿದ್ದೀನಿ. ಅಂದರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಆ ರೀತಿ ಹಾಕಿದ್ದೀನಿ. ಈಗ ಅರ್ಧ ಗ್ಲಾಸ್ ಅಕ್ಕಿ ಬ್ಯಾಲೆನ್ಸ್ ಇತ್ತಲ್ವ, ಸೊ ಅದು ಈಗ ಅಕ್ಕಿ ನಾನು ಎಷ್ಟು ಹಾಕಿದ್ದೀನಿ ಅಷ್ಟೇ ನೀರು ಹಾಕ್ತಿದ್ದೀನಿ, ನಾನು 2 ಸಲ ಹಾಕ್ತಿದ್ದೀನಿ. ನೀವು ಅಷ್ಟೇ ಆ ಮೆಜರ್ಮೆಂಟ್ ಕರೆಕ್ಟಾಗಿ ಮಾಡಿ, ಇಲ್ಲಾಂದರೆ ಅನ್ನ ಬಂದುಬಿಟ್ಟು ತುಂಬ ಮುದ್ದೆ ಮುದ್ದೆ ಈ ಥರ ಆಗಿಬಿಡುತ್ತೆ. ಇಲ್ಲಾಂದರೆ ನೀರು ಕಮ್ಮಿ ಆದರೆ ಅಕ್ಕಿ ಬೇಯೋದಿಲ್ಲ, ತಳ ಸೀದ್ಬಿಡುತ್ತೆ. ಆ ರೀತಿ ಮಾಡಬೇಡಿ. ಇದು ಫುಲ್ ಎಲ್ಲ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ, ಏಕೆಂದರೆ ಅಕ್ಕಿನಲ್ಲಿ ಆ ಒಂದು ಮಸಾಲೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಇಳ್ಕೊಬೇಕಲ್ವ. ಸೊ ಅದರಿಂದ ಈಗ ಬಂದು ನಾನು ನೀರು ಹಾಕಿದ ತಕ್ಷಣ ನಾನು ವಿಸಿಲ್ ಕ್ಲೋಸ್ ಮಾಡೋದಿಲ್ಲ ಕುಕ್ಕರು, ಅದು ಫುಲ್ಲು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋವರೆಗೂ ನಾನು ಕ್ಲೋಸ್ ಹೀಗೆ ಬಂದು ಒಂದು ಸ್ಪೂನ್, ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಇದು ಮನೇಲೇ ಮಾಡಿರೋ ತುಪ್ಪ ಇದು. ಸೊ ಅದರಿಂದ ನಿಮಗೆ ಏನಾದರೂ ಖಾರ ಜಾಸ್ತಿ ಇದೆ ಅಂದಾಗ ತುಪ್ಪ ಹಾಕಿದಾಗ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ ನಿಮಗೆ. ಸೊ ಅದರಿಂದ 1 ಸ್ಪೂನ್ ತುಪ್ಪ. ಈಗ ಕುದಿ ಸ್ಟಾರ್ಟ್ ಆಗಿದೆ. ಈಗ ಫುಲ್ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತೀರಿ ಆಗಾಗ, ಇಲ್ಲಂದು ಕೆಳಗಡೆ ಏನೊಂದು ಕುಕ್ಕರ್ ತಳ ಏನಾಗುತ್ತೆ ಸೀದ್ಬಿಡುತ್ತೆ, ಆ ಒಂದು ಮಸಾಲೆ ಎಲ್ಲ ಕೆಳಗಡೆ ಕೂರುತ್ತಲ್ವ. ಸೊ ಅದಕ್ಕೆ ಈಗ ಚೆನ್ನಾಗಿ ಫುಲ್ಲು ಕುದಿ ಬರಬೇಕು.
ನೋಡಿ, ಚೆನ್ನಾಗಿ ಕುದಿ ಬರ್ತಿದೆ. ಈಗ ನೋಡ್ರಲ್ವಾ, ಆಗಲೇ ನೀರು ತುಂಬ ಇತ್ತು, ಈಗ ನೀರು ಸ್ವಲ್ಪ ಕಡಿಮೆ ಆಗಿದೆ, ಒಂದು ಸ್ವಲ್ಪ ತಿಕ್ನೆಸ್ ಬಂದಿದೆ. ಸೊ ಈ ಒಂದು ತಿಕ್ನೆಸ್ ಬರೋವರೆಗೂ ನೀವು ಚೆನ್ನಾಗಿ ಹಾಗೆ ಕುದಿಸ್ಬೇಕು. ಆಗ ಬಂದು ಚೆನ್ನಾಗಿ ಕುದಿಸಾದರೆ ನೀವು ಆಗ ಒಂದು 1 ವಿಸಿಲ್ಗೆಲ್ಲ ಆಫ್ ಮಾಡ್ಬೋದು. ಕೆಲವ್ರ ಮನೇಲಿ 2 ವಿಸಿಲು, ಕೆಲವ್ರ ಮನೇಲಿ 1 ವಿಸಿಲ್ ಹಾಕ್ತಾರೆ. ಸೊ ನಾನೀಗ ಚೆನ್ನಾಗಿ ಕುದಿ ಬಂತು ಅಂತ ಕುಕ್ಕರು ಮುಚ್ಚಳ ಕ್ಲೋಸ್ ಮಾಡಿದ್ದೀನಿ. ಸೊ ಇದು ಬಂದು ವಿಸಿಲ್ ಸ್ಟಾರ್ಟ್ ಆಯಿತು. ನಾನು 1 ವಿಸಿಲ್ಗೆಲ್ಲ ಆಫ್ ಮಾಡಿದೆ. ಸೊ ಈಗ ಫುಲ್ ಎಲ್ಲ ಕಂಪ್ಲೀಟಾಗಿ ಆಗಿದೆ. ನಾನು ವಿಸಿಲ್ ತೆಗೆದ್ಬಿಟ್ಟು ನೋಡಿ, ಫುಲ್ ಎಲ್ಲ ಪರ್ಫೆಕ್ಟಾಗಿ ನೀಟಾಗಿ ಆಗಿದೆ. ಎಲ್ಲ ಮಸಾಲೆ ನೀರೆಲ್ಲ ಕರೆಕ್ಟಾಗಿ ಆಗಿದೆ. ಈಗ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ. ಕೆಳಗಡೆಯಿಂದ ತೆಗ್ದೆ ನಾನು ರೈಸು, ಒಂದು ಚೂರು ಸಹ ಆ ಒಂದು ತಳ ಏನೋ ಒಂದು ಸ್ವಲ್ಪನೂ ಸೀದೆ ಇಲ್ಲ. ಅದಕ್ಕೆ ಹೇಳಿದ್ದು ನಾನು ಕುದಿ ಬಂದು ಚೆನ್ನಾಗಿ ಕುದಿ ಬಂದಮೇಲೆ ಕುಕ್ಕರ್ ಹಾಕಿದ್ರೆ ತಳ ಸೀಯೋದಿಲ್ಲ. ನೋಡಿ, ಎಲ್ಲ ಕಡೆ ನೀಟಾಗಿ ಮಸಾಲೆ ಫುಲ್ಲು ನೀಟಾಗಿ ಮಿಕ್ಸ್ ಆಗಿದೆ. ಫುಲ್ಲೆಲ್ಲ ನಾನು ಮತ್ತೊಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ. ತರಕಾರಿ ಎಲ್ಲೂ ಒಂದು ಸ್ವಲ್ಪನೂ ಕಟ್ಟಾಗಿಲ್ಲ. ನೀಟಾಗಿ ನಾನು ಕಟ್ ಮಾಡಿ ಹೆಂಗೆ ಹಾಕಿದ್ದೀನಿ ಹಾಗೆ ನೀಟಾಗಿದೆ. ನೋಡ್ತಿದ್ದೀರಲ್ವ, ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿದೆ, ಘಮ. ನೋಡಿದ್ರಲ್ವ, ಈಗ ಗ್ರೀನ್ ಪಲಾವ್ ರೆಡಿ ಇದೆ. ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಆಯಿತು. ನಿಮಗೊಂದು ಈ ರೆಸಿಪಿ ತುಂಬ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ನನ್ನ ಒಂದು ಈ ಹೆಚ್ಚು ಇದನ್ನು ವಿಡಿಯೋನ ಶೇರ್ ಮಾಡಿ. Thank you so much.